ಬೆಳಗಾವಿ ದಕ್ಷಿಣ ಮತ ಕ್ಷೇತ್ರದ ಬಿಜೆಪಿ ಶಾಸಕ ಅಭಯ ಪಾಟೀಲ್ ವಿರುದ್ಧ ಕೆಲ ದಿನಗಳ ಹಿಂದೆ ಅಕ್ರಮ ಆಸ್ತಿ ಗಳಿಕೆ ಆರೋಪ ಕೇಳಿ ಬಂದಿತ್ತು. ಅದರ ಬೆನ್ನಲ್ಲೇ ರೈತರ ಕೃಷಿ ಭೂಮಿ ಕಬಳಿಕೆ ಆರೋಪ ಅವರ ಮೇಲೆ ಕೇಳಿ ಬಂದಿದ್ದು, ನ್ಯಾಯಕ್ಕಾಗಿ ಭೂಮಿ ಕಳೆದುಕೊಂಡ ರೈತರು ಪೊಲೀಸ್ ಆಯುಕ್ತರ ಕಚೇರಿ ಮೆಟ್ಟಿಲೇರಿದ್ದಾರೆ. ಬೆಳಗಾವಿ ತಾಲೂಕಿನ ಖಾದರವಾಡಿ ಗ್ರಾಮದಲ್ಲಿ ಸುಮಾರು ಎಂಟು ಸಾವಿರ ರೈತರು ಇದ್ದಾರೆ. ಖಾದರವಾಡಿಯ ಮೂರ್ನೂರ ಅರವತ್ತು ಎಕರೆ ಜಮೀನಿನಲ್ಲಿ ಒಟ್ಟು ಮೂರ್ನೂರ ಐವತ್ತೈದು ಎಕರೆ ಮಾಲೀಕರಿಗೆ ಬುಡಾದಿಂದ ಪ್ರೀತಂ ನಸ್ಲಾಪುರೆ ಆಯುಕ್ತರಾಗಿದ್ದ ವೇಳೆ ನೋಟಿಸ್ ನೀಡಲಾಗುತ್ತೆ. ಆಗ ಶಾಸಕ ಅಭಯ ಪಾಟೀಲ್ ಅವರ ಆಪ್ತರು ಭೂ ಮಾಲೀಕರಿಗೆ ಭೂ ಹೋಗುತ್ತೆ ಎಂದು ಸುಳ್ಳು ಹೇಳಿದ್ದಾರೆ. ಆಗ ಊರಿನ ಹದಿನೆಂಟು ಜನ ಪಂಚರು ಸೇರಿ ಭೂಮಿಯನ್ನು ಒಂದು ಎಕರೆಗೆ ಹದಿಮೂರು ಪಾಯಿಂಟ್ ಐವತ್ತು ಲಕ್ಷ ರೂಪಾಯಿಗೆ ಮಾರಾಟ ಮಾಡಿಸಿದ್ದಾರೆ. ಆದರೆ ಆ ಹಣ ಕೂಡ ಇನ್ನೂ ರೈತರಿಗೆ ಸಿಕ್ಕಿಲ್ಲ ಎಂದು ರಮಾಕಾಂತ್ ಕೊಂಡುಸ್ಕರ್ ಹೇಳಿದರು.
ಸರ್, ಒಂದು ಎರಡು ನಿಮಿಷ ಒಳ್ಳೆ ಹೆಸರು ತರಿ ಸರ್, ವಿಡಿಯೋ ಮಾಡತ್ತೇನೆ ಸರ್. ಕಾದ್ರ ಹೊಡೆದು ಒಂದು ಕೊಡಕ್ಕೆ ಬಂದಾರ ಸರ್, ಒಂದು ನಿಮಿಷ ಒಳ್ಳೆ ಹೆಸರು.
ಸರ್ ಹೇಳ್ರಿ, ಏನಾಗಿದೆ, ಏನು ಮನವಿ ಕೊಟ್ರಿ?
ಖಾದರ್ವಾಡಿ ಊರ ಒಳಗಡೆ ಕನಿಷ್ಠ ಒಂದು ಎಂಟು ಸಾವಿರ ನಾಗರಿಕವನ್ನು ಅಲ್ಲಿ ಎಲ್ಲ ರೈತರು ಇರ್ತಾರೆ. ಮೂರುನೂರ ಐವತ್ತು ಎಕರೆ ಜಮೀನನ್ನು ಊರ್ದ ಊರ್ದ ಜಮೀನು ಗಾಯ್ರಾನ್ ಊರ್ದ ಜಮೀನು ಖಾದರ್ವಾಡಿ ವಹಿವಾಟಿ ಊರ ಜಮೀನಂತ ಸಾಮಾಯಿಕ ವಹಿವಾಟು ಅಂತ ಒಂದು ಉತಾರವನ್ನು ಇದ್ದು ಮೂರುನೂರ ಅರವತ್ತು ಎಕರೆ ಜಮೀನು ಒಳಗಡೆ ಒಂದು ನೂರ ಐವತ್ತೈದು ಎಕರೆ ಜಮೀನು ಮಾಲೀಕಗೆ ಬುಡಾದಿಂದ ನೋಟಿಸ್ ಬರುತ್ತೆ. ಪ್ರೀತಮ್ ನಸ್ಲಾಪುರೆ ಬುಡಾ ಕಮಿಷ್ನರ್ ಇದ್ದು ಫೇಕ್ ನೋಟಿಸನ್ನು ಬರುತ್ತೆ. ನೋಟಿಸ್ ಏನು ಬರುತ್ತೆ ಅಂದ್ರೆ ನಿಮ್ಮ ಜಮೀನು ಬುಡಾವನ್ನು ಕಸ್ಕೋತಾರು ಅಂತ ಒಂದು ಹೆದರಿಕೆ ಊರೊಳಗಡೆ ಬರುತ್ತೆ. ಆದ ನಂತರ ದಕ್ಷಿಣ M L A Abhay Patil ಅವರು ಅವ್ರದ್ದು ಚೇಲಾಗಳು ಊರ್ದಾಗ ತಿರುಗಾಡ್ತಾರು. ತಿರುಗಾಡ ನಂತರ ನಿಮ್ಮ ಜಮೀನೀಗ ಪುಕಟ್ ಬುಡಾಕ್ ಅಕ್ವಿಜೇಷನ್ ಆಗತ್ತೆ, ನಮ್ಮ ಕಡೆ ಒಂದು ಗಿರಾಕಿದೆ, ನೀವು ನಮ್ಮ ಗಿರಾಕಿಗೆ ಕೊಡಿ ಅಂತ ರೈತರಿಗೆ ಹೇಳೋಕ್ಕೆ ಕೊಡ್ತಾರೆ. ಆದ ನಂತರ ಹೆದರ್ಕ್ಯಾಸ್ ರೈತರು ಕೊಡಲ್ಲ. ಯಾರು ಹದಿನೆಂಟು ಪಂಚರು ಅದಾರು ಊರಾಗ, ಆ ಪಂಚರು ಇವರು ರೈತನ ಕಡೆ ಹದಿಮೂರು ಲಕ್ಷ ಐವತ್ತು ಸಾವಿರ ಪರ್ ಎಕರೆ ಅಡ್ವಾನ್ಸನ್ನು ಮಾಡ್ತಾರೆ ಮತ್ತು ರೊಕ್ಕನೂ ಇನ್ನೂ ಮಟ್ಟ ಅದು ಮುಟ್ಟಲಿಲ್ಲ ರೈತರಿಗೆ. ಮುಂದೇನಾಗತ್ತೆ, ಸೆಕೆಂಡ್ ಡೇ ಈ ಇವತ್ತು ಹದಿಮೂರು ನೂರ ಹದಿಮೂರು ಲಕ್ಷ ಐವತ್ತು ಸಾವಿರ ರೂಪಾಯಿ ಪರ್ ಎಕರೆ ಖರೀದಿ ಆಗತ್ತೆ. ಸೆಕೆಂಡ್ ಡೇ ಬುಡಾಗೆ ಒಂದು ಕೋಟಿ ಎಂಟು ಲಕ್ಷ ರೂಪಾಯಿ ಪರ್ ಎಕರೆ ಮಾರಾಟ ಆಗ್ತಾವು.
ಹದಿಮೂರು ಲಕ್ಷಕ್ಕೆ ರೈತರಿಂದ ಕೊಂಡ್ಕೊಂಡು ಒಂದು ಕೋಟಿ ರೂಪಾಯಿಗೆ ಮರನೇ ದಿನನೇ
ಒಂದು ಕೋಟು ಒಂದು ಕೋಟಿ ಒಂದು ಕೋಟಿ ಎಂಟು ಎಂಟು ಲಕ್ಷ ರೂಪಾಯಿ ಅದು ರೈತರಿಗೆ ಅಥವಾ ಶೇತ್ಕರಿಗೆ ಸಿಗಲಿಲ್ಲ. ಇದು ಸಿಗ್ಲಿ ಸಿಗುತ್ತೆ ಯಾರಿಗೆ?
ನಡ್ಕಿನ ಮಂದಿಗೆ.
ಹ್ಞೂ ಹ್ಞೂ ಎಮ್ ಎಲ್ ಎ ಚೇಲಾಗಳು.
ಹಾಂ, ಆ ಎಲ್ಲ ಭೂಮಿಯನ್ನು ಈಗ ಆ ಎಮ್ ಎಲ್ ಎ ತಮ್ಮ ಸಂತೋಷ್ ಶೀತಲ್ ಪಾಟೀಲ್, ಶೀತಲ್ ಭರಮಗೌಡ ಪಾಟೀಲ್, ಸಂತೋಷ್ ಭರಮಗೌಡ ಪಾಟೀಲ್, ರವಿರಾಜ್ ಅಡ್ವೊಕೇಟ್ ರವಿರಾಜ್ ಪಾಟೀಲ್ ಅವ್ರ ಹೆಸರಲ್ಲೇ ಆಗತ್ತೆ.
ಸಂತೋಷ್ ಭರಮಗೌಡ ಪಾಟೀಲ್
ಇದು ಹ್ಯಾಂಗೆ? ಇದು ಎಲ್ಲ ಭ್ರಷ್ಟಾಚಾರ ಆಗಿದೆ. ನಾವೇ ಕೆಲವು ಒಂದೂವರೆ ವರ್ಷದಿಂದ ನಾವೆಲ್ಲ ಗ್ರಾಮಸ್ಥರು ರೈತರು ನಾವು ಹೋರಾಟವನ್ನು ಮಾಡ್ತಾ ಇದ್ದೀವಿ. ಇನ್ನೂ ಮಟ್ಟ ನಮ್ಮ ರೈತರದು ಅಥವಾ ಆ ಊರ್ದ ಏನು ಮೊದಲೇನು ಖಾದರ್ವಾಡಿ ಊರ the the ಹೊಲ ಅಂತೇನು ಹೆಸರಿದ್ದಿಲ್ಲ, ಅದು ಇನ್ನೂ ಮಟ್ಟ ಆಗ್ತಾ ಇಲ್ಲ.
ಈಗ ರೈತರಿಗೆಲ್ಲ ಮಾರಿ ಕೂತಾರಲ್ಲ, ಏನು ಹೇಳೋರು ಮತ್ತೆ ಈಗ ಏನು ನ್ಯಾಯ ಕೇಳ್ತೀರಿ? ಯಾರು?
ಇಲ್ಲ, ರೈತರು ಯಾರು ಅಲ್ಲಿ ಯಾರು ಯಾರ್ದು ಮಾರಾಟ ಯಾರು ರೈತರು ಮಾಡಿ ಮಾಡಲಿಲ್ಲ. ದಬಾಣ್ಕಿ ಮಾಡಿ ಯಾರ್ಯಾರಿಗೆ ಯಾರ್ಯಾರಿಗೆ ತೊಗೊಂಡು ಬೇರೆ ಕಡೆ ತೊಗೊಂಡು ಹೋಗಿ ದಾದಾಗಿರಿ ಮಾಡಿ ಅದು ವ್ಯವಹಾರವನ್ನು ಮಾಡ್ಯಾರು.
आणि जे नाव इलिगली
ನಿಮ್ಮ ಡಿಮ್ಯಾಂಡ್ ಏನೈತೆ ಸರ್?
ನಮ್ಮ ಡಿಮಾಂಡ್ ಅಂದ್ರೆ ಇದು ಏನು ಸಾತ್ ಬಾರ ಮೇಲೆ ಏನು ಊರ್ದ ಸಮಾಯಿಕ ಖಾದರ್ವಾಡಿ ಊರು ದ ಜಮೀನು ಏನಿದ್ದು ಹೆಸರೇನಿದ್ದು ಅದೇ ಥರ ಸಾತ್ ಬಾರ ಉತ್ತಾರ ಮ್ಯಾಲೆ ನಮ್ಮ ಖಾದರ್ವಾಡಿ ಊರ್ದ ಹೆಸರು ಬರಬೇಕಂತ ಒಂದು ಬೇಡಿಕೆ.
नाव यायला पाहिजे सातबाऱ्यावर. समायिक वहिवाट ಬರ್ಬೇಕು.
ಈಗೇನು ಊರಲ್ಲಿ ಬಂದ್
ಮತ್ತು ಯಾರ್ಯಾರ ಅಧಿಕಾರಿಗಳು ಯಾ ಯಾರ್ಯಾರು ಇದರ ಒಳಗಡೆ ಭ್ರಷ್ಟಾಚಾರ ಮಾಡಿದಾರು, ದಾದಾಗಿರಿ ಮಾಡಿದಾರು, ಅವ್ರ ಮೇಲೆ ಕಾನೂನಿ ಕ್ರಮವನ್ನು ಆಗಬೇಕಂತ ನಮ್ಮ ಬೇಡಿಕೆ ಇದೆ.
ಈಗ ಕಮಿಷನರ್ ಆಫೀಸ್ಗೆ ಬಂದ್ರಿ, ಏನಾದ್ರು ಕಂಪ್ಲೇಂಟ್ ಅದು ಕೊಟ್ಟಿದ್ದೀರಾ?
ಹಾಂ ಸರ್, ಕಮಿಷನರ್ ಸರ್ ಅವ್ರ ಕಡೆ ಎಲ್ಲ ಫೈಲ್ವನ್ನು ಕೊಟ್ಟೇವಿ, ಎಲ್ಲ ಎವಿಡೆನ್ಸ್ ಪ್ರಕಾರ ಕೊಟ್ಟೇವಿ.
ವಿತ್ ಎವಿಡೆನ್ಸ್.
ಕಮಿಷನರ್ ಸರ್ ಅವರು ನಮಗೆ ಪ್ರಾಮಿಸ್ ಕೊಟ್ಟಾರು, ನಾವು ಅಲ್ಲಿ ಬರ್ತೇವೆ, ಇದು ಪೂರ್ತಿ ಎಲ್ಲ ಫೈಲ್ ನಾವು ತನಿಖೆ ಮಾಡ್ತೇವೆ, ಆದ ನಂತರ ಅಲ್ಲಿ ಬಂದು ಸ್ಪಾಟ್ ವಿಸಿಟನ್ನು ಮಾಡ್ತೇವೆ ಅಂತ ಹೇಳ್ಯಾರ.
ಅಲ್ಲ, ಎಫ್ I R ಆಗ್ಬೇಕಲ್ಲ ಎಲ್ಲಾದ್ರೂ?
ಎಫ್ I R ಆಗತ್ತೆ ಸರ್. ಈಗೆಲ್ಲ ಅವರು ಫೈಲ್ ನೋಡಿದ ನಂತರ ಸ್ಟಡಿ ಮಾಡಿ ಎಫ್ I R ಪಕ್ಕಾ ಆಗತ್ತೆ. ಮತ್ತು ಎಫ್ I R ನಾವು ಮಾಡಾಮದೇವಿ.
ನೀವೇ ಕೊಡ್ಬೇಕಲ್ಲ, ಯಾರ ವಿರುದ್ಧ ಕೊಡ್ತೀರಿ ಎಫ್ I R?
ಅಲ್ಲ, ನೀವು ಕೊಡ್ಬೇಕಲ್ರಿ ಎಫ್ I R, ನೀವು ಮಾಡ್ಬೇಕಲ್ಲ.
ಯಾರ ವಿರುದ್ಧ ಕೊಡ್ತೀರಿ ಎಫ್ I R?
ಯಾರು ಅನ್ಯಾಯ ಆಗಿದೆ ಅವ್ರು ಕೊಡ್ಬೇಕಲ್ಲ.
ಹೌದು, ಮತ್ತು ಈಗ ಈಗ ಫೈಲವನ್ನು ಈಗ ಜಸ್ಟ್ ಕೊಟ್ಟೇವಿ, ಎಫ್ I R ಆಗತ್ತೆ
ಸರ, दादा, मी जाऊन आलो, त्यांनी घेतले नाहीत.
ಯಾರ ವಿರುದ್ಧ ಕೊಡ್ತೀರಿ ಎಫ್ I R? ಯಾರ ವಿರುದ್ಧ?
ಸರ.
ಯಾರ ವಿರುದ್ಧ ಕೊಡ್ತೀರಿ?
ಯಾರ ವಿರುದ್ಧ ಕೊಡ್ತೀರಿ?
ಯಾರ ವಿರುದ್ಧ ಅಂದರೆ ಯಾರ್ಯಾರು ಇದ್ರೊಳಗೆ ಕೈ ಆಗಾರಲ್ಲ. ಈಗ ಹೆಸರು ಅವು ಶೀತಲ್ ಪಾಟೀಲ್ ಮತ್ತು ಸಂತೋಷ್ ಪಾಟೀಲ್ ಅದಾವು, ಅವ್ರ ಮೇಲೂ ಎಫ್ I R ಮಾಡ್ತೀವಿ.
अठरा जे अठरा पंच आहेत त्यांच्यावर.
ಎಮ್ ಎಲ್ ಎ ಅವ್ರ ಬ್ರದರ್ಸ.
ಹೌದು, ಮತ್ತು ಹದಿನೆಂಟು ಪಂಚ್ಗಳು ಇದೆ, ಅದ್ರ ನಡಕ್ ಒಳಗಡೆ ಹದಿನೆಂಟು ಪಂಚ್ ಅದ, ಅವ್ರ ಮೇಲೂ ಎಫ್ I R ಮಾಡ್ತೀವಿ.
ಇದ್ರೊಳಗೆ ಅಭಯ್ ಪಾ ಪಾಟೀಲ್ ಅವ್ರದ್ದು ಏನು ಪಾತ್ರ?
ಶಂಬರ್ ಟಕ್ಕೆ ಅವ್ರದ್ದು ಪಾತ್ರ ಇದೆ, ಮತ್ತು ಎವಿಡೆನ್ಸ್ ಇದೆ. ಮತ್ತು ಕೆಲವು ಆ ಜಾಗಗಳಿಗೆ ದ ಜಬರ್ದಸ್ತಿ ತೊಗೊಂಡೋಗಿ ಬರ್ಸಿದಂಥ ವಿಡಿಯೋನು ವೈರಲ್ ಆಗ್ಯಾವು. ಅದು ಎಲ್ಲ ನೋಡೇನು ಎಲ್ಲ ನೋಡೇನು ನಾವು ಕಂಪ್ಲೇಂಟ್ ಮಾಡಲಿಕ್ಕೆ ಭಾಳ ಸಲ ಪ್ರಯತ್ನ ಮಾಡೀವಿ. ಸರ್ಕಾರವನ್ನು ಅವ್ರಿಗೆ ಸಂಬಳಸೋದು ವ್ಯವಸ್ಥಿತವಾಗಿ ಕೆಲಸ ಮಾಡ್ಯಾರು.
ಈ ವಿಚಾರವಾಗಿ ಕಳೆದ ಒಂದೂವರೆ ವರ್ಷದಿಂದ ಹೋರಾಟ ಮಾಡಿದರೂ ಯಾವುದೇ ಪ್ರಯೋಜನ ಆಗಿಲ್ಲ. ಈ ಕೃಷಿ ಭೂಮಿಯನ್ನು ರೈತರು ಮಾರಾಟ ಮಾಡಿಲ್ಲ. ರೈತರ ಮೇಲೆ ದಬ್ಬಾಳಿಕೆ ಮಾಡಿ ಭೂಮಿ ರೈತರಿಂದ ಕಸಿದುಕೊಳ್ಳಲಾಗಿದೆ. ಏಳು ಬೈ ಹನ್ನೆರಡು ಉತಾರ ಖಾದರವಾಡಿ ಗ್ರಾಮದ ಹೆಸರಿಗೆ ಆಗಬೇಕು. ಯಾರು ಭ್ರಷ್ಟಾಚಾರ ಮಾಡಿದ್ದಾರೆ, ಯಾರು ದಾದಾಗಿರಿ ಮಾಡಿದ್ದಾರೆ ಅವರ ಮೇಲೆ ಕಾನೂನು ಕ್ರಮವಾಗಬೇಕು ಎಂಬುದು ರೈತರ ಒತ್ತಾಯವಾಗಿದೆ.
ಕರ ನಮ್ಮ ಊರಿಗೆ ಟೋಟಲ್ ಜಮೀನು ಮೂರುನೂರ ಅರವತ್ತು ಎಕರೆ ನಮ್ಮ ಖಾದರವಾಡಿ ಊರಿಗೆ ಕೊಟ್ಟಿದ್ದಾರೆ, ಖರೀದಿ ಕೊಟ್ಟಿದ್ದಾರೆ. ಅವಾಗ ಎಲ್ಲರಿಗೆ ಖರೀದಿ ಮಾಡೋದು ಪ್ರಾಬ್ಲಮ್ ಬಂದಿದೆ. ಯಾಕಂದರೆ ಎಲ್ಲರಿಗೆ ಮಾಡ್ಲಿಕ್ಕೆ ಬರೋ ಸಾಧ್ಯ ಇಲ್ಲ. ಅವನೇನು ಮಾಡಿದ್ವಿ, ನಮ್ಮ ಊರಿಗೆ ಯಾರ್ಯಾರು ದೊಡ್ಡ ಮಂದಿ ಇರ್ತಾವ ಅವ್ರ ಮಂದಿಗೆ ನಮ್ಮ ಊರ ಸೇರ್ಕೊಂಡು ಅವನು ಖರೀದಿ ಕೊಡ್ತಿದ್ದೆ. ಗಾವ್ ಸಮಾಯಿಕ ಅಂತ ಮೊದಲೇ ಗಾವ್ ಸಮಾಯಿಕ ಮೇಲೆ ಮತ್ತು ಕೆಳಗೆ ಐದು ಹೆಸರು ಹಾಕೊಂಡು ಕೊಟ್ಟಿದ್ದೆ. ಅವನೇನು ಮಾಡಿದ, ಹಂಗೆ ಮಾಡ್ಕೊಂಡು ಮಾಡ್ಕೊಂಡು ಮುಂದೆ ಹೋಗಿದ್ದೆ. ಈ ನಂತರ ಟೂ ತೌಸಂಡ್ ಫೋರ್ಗೆ ನಮ್ಮ ಕಂಪ್ಯೂಟರ್ ಬಂದಿದ್ದು. ಅವಾಗ ಇದು ಮ್ಯಾಲಿಂದ ನಮ್ಮ ಊರು ಗಾವ್ ಸಮಾಯಕದ ಹೆಸರು ಕ್ಯಾನ್ಸಲ್ ಮಾಡಿದ್ರು. ಹಾಂ, ಖಾದರವಾಡಿ ವಹಿವಾಟು ಸಮ ಇದು ಕ್ಯಾನ್ಸಲ್ ಮಾಡಿದ್ವಿ ಅಂತ ಅದ ಪ್ರಾಬ್ಲಮ್ ಹಿಟ್ ಅವನ ಖರೀದಿ ಮಾಡಿದ. ಯಾವುದು ಅಭಯ್ ಪಾಟೀಲ್. ಹಾಂ, ಅವನು ಹೊಲ ಮಾರಿದ್ದಾರೆ, ಖರೀದಿ ಮಾಡಿದ್ದಾರೆ. ಇವರು ಐದು ಮಂದಿ ವಾರಸ ಮತ್ತು ಅವನ ತಗೊಂಡ್ರಿ ಏನ್ರಿ. ಮತ್ತು ನಮ್ಮ ಊರಿಗೆ ಕೆಲವು ಮಂದಿ ಹಿಡ್ಕೊಂಡು ಅವನು ತೊಗೊಂಡ್ರಿ. ನೆಕ್ಸ್ಟ್ ಅವ್ರು ಏನು ಮಾಡಿದೆ, ಹಾಂ, ಡೂಪ್ಲಿಕೇಟ್ ಅಭಯ್ ಪಾಟೀಲ್ ಮತ್ತು ಬುಡಾ ಕಮಿಷನರ್ ಅವನ ಡೂಪ್ಲಿಕೇಟ್ ನೋಟಿಸ್ನ ಭಯ ಮಾಡಿದೆ, ಮೋಸ ಮಾಡಿದೆ. ಇದು ನಮ್ಮ ಊರು ಹೊಲದ, ಅದು ನೀವು ನಮಗೆ ನಾವು ರೊಕ್ಕ ಕೊಡ್ತೀನ, ನಿಮ್ಮ ಹೆಸರಿಗೆ ಇಲ್ಲ, ರೊಕ್ಕ ಕೊಡ್ತೀನ ತಗೊಂತ ಅಷ್ಟು ಮಾಡ್ಕೊಂಡು ನಾವು ಏನು ರೊಕ್ಕ ಕೊಡ್ತೀವಿ ತೊಗೊಳ್ರಿ, ಮತ್ತು ನೀವು ಮಾಡಿರಿ ಅಂತೇಳಿ. ಅದು ನಮ್ಮ ಹಾಂ, ಮತ್ತು ಈಗ ರೊಕ್ಕ ನಮ್ಗೆ ಸಿಕ್ಕಿಲ್ಲ. ಹಾಂ, ಲಾಸ್ಟ ಏನಾಗಿದೆ, ಹಾಂ, ಮತ್ತು ಇದು ಹಾಂ ಒಂದು ಕೋಟಿ ಎಂಟು ಲಕ್ಷ ಅಭಯ್ ಪಾಟೀಲ್ ತೊಗೊಂಡ್ರಿ. ಮತ್ತು ನಮಗೆ ಹದಿಮೂರು ಲಕ್ಷ ನಾವು ರೈತರಿಗೆ ಕೊಟ್ಟಿದ್ವಿ. ಅದು ಅಲ್ಲೇ ಒಂದು ಮೋಸ ಮಾಡಿದ್ವಿ. ಅದು ರೊಕ್ಕ ಸಿಕ್ಕೋ ಸಿಕ್ಕಿಲ್ಲ. ಹಾಂ
ನಕಲಿ ನಕಲಿ ನೋಟಿಸ್ ಕೊಟ್ಟಾರ ನಿಮಗೆ.
ಹಾಂ ಹಾಂ ಹಾಂ
ನಕಲಿ ನೋಟಿಸ್ ಕೊಟ್ಟು ಅಂಜಿಸಿ ನಿಮ್ಮ ಕಡೆ ಹದಿಮೂರು ಲಕ್ಷ ರೂಪಾಯಿ ಕೊಟ್ಟು ಅವರು ಒಂದು ಕೋಟಿ ಮಾರ್ಕೊಂಡಾರ.
ಹಾಂ ಹಾಂ ಮತ್ತು ನಮ್ಮ ಇಚ್ಛ ಇಲ್ರಿ, ಅದು ಮೋಸ ಮಾಡ್ಕೊಂಡು ಅಂತ ತೊಗೊಂಡ್ರಿ ಹೊಲ.
ಈಗ ಏನಾಗ್ಬೇಕಂತ್ರಿ?
ಹಾಂ ಹಾಂ, ಅದು ವ್ಯವಹಾರ ಕ್ಯಾನ್ಸಲ್ ಆಗಬೇಕು ನಮ್ಮ.
ಏನು ಏನಾಗ್ಬೇಕಾಗಿತ್ತು ಈಗ?
ಯಾಕಂದ್ರೆ ನಮ್ಮ ಹೊಲ ನಾವು ನಮ್ಮ ನಮ್ಮ ಮನಸ್ಸಲ್ಲೇ ಕೊಟ್ಟಿಲ್ಲ. ಯಾಕಂದ್ರೆ ಹಾಂ ಆಮಚ ಗಾವ್ ಸಮಾಜ ಹಾಂ ನನ್ನ ಅಪ್ಪಾಜಿ ರಾಮಲಿಂಗ ಶಿವಣ್ಗೇಕರ್.
ನಿಮ್ಮ ನಿಮ್ಮ ಹೆಸರು ಹೇಳ್ರಿ.
ಈಗ ಈ ಎಲ್ಲಾ ಭೂಮಿಯನ್ನು ಶಾಸಕ ಅಭಯ ಪಾಟೀಲ್ ಸಹೋದರ ಸಂತೋಷ ಪಾಟೀಲ್, ವಕೀಲ ರವಿರಾಜ್ ಪಾಟೀಲ್ ತಮ್ಮ ಹೆಸರಿಗೆ ಮಾಡಿಕೊಂಡಿದ್ದಾರೆ ಎಂಬ ಆರೋಪ ಇದೆ. Vinod Kolkar, K N N Kannada, Belagavi.